ಶಂಕರ ಸಿದ್ಧಾಂತದಲ್ಲಿ ಬ್ರಹ್ಮ ಸತ್ಯ ಜಗನ್ಮಿಥ್ಯ ಅಂತ ಹೇಳ್ದ. ಅಂದರೆ ಈ ಜಗತ್ತೆಲ್ಲ ಮಾಯೆ ಮಿಥ್ಯ, ಬ್ರಹ್ಮನೊಬ್ಬನೇ ಸತ್ಯ ಅಂತ. ಇದರಲ್ಲಿ ಏನಾಗುತ್ತೆ, ನಾನೇ ಬ್ರಹ್ಮ, ಜೀವೋ ಬ್ರಹ್ಮೈವ ನಾಪರ ಅಂತಂದ್ರು. ನಾನು ದೇವರು ವ್ಯತ್ಯಾಸವೇ ಇಲ್ಲ, ನಾನೇ ದೇವರು ಅಂತ. ಇದು ಕಾಲಕ್ರಮೇಣ ಶಂಕರಾಚಾರ್ಯರು ಆಗಿ 1000 ವರ್ಷ ಆದಮೇಲೆ ಈ ಜ್ಞಾನವನ್ನು ಸರಿಯಾಗಿ ಜನ ಅರ್ಥ ಮಾಡ್ಕೊಳ್ದಿರ ನಾನೇ ಬ್ರಹ್ಮ ನಾನೇ ಬ್ರಹ್ಮ ಅಂತ ಹೇಳ್ಕೊಂಡು ತಿರುಗ್ತಾ ಇದ್ದಿದ್ದು, ಭಕ್ತಿ ಅನ್ನೋದೇ ಮಾಯವಾಗಿ ಹೋಗ್ತಾ ಬಂತು. ಆಗ ರಾಮಾನುಜಾಚಾರ್ಯರು ಶರಣಾಗತಿಯ ಒಂದು ಸಿದ್ಧಾಂತವನ್ನು ತೆಗೆದುಕೊಂಬಂದರು. ಅವ್ರೇನು ಹೇಳಿದ್ರು, ಅದ್ವೈತವೇ ಹೌದು, ಆದರೆ ವಿಶಿಷ್ಟವಾದದ್ದು. ವಿಶಿಷ್ಟವಾದದ್ದೇನು? ಪ್ರಕೃತಿ, ಪರಮಾತ್ಮ ಮತ್ತು ಜೀವಾತ್ಮ, ನಾವು ಮೂರು ಬೇರೆ ಬೇರೆ ಅಂದರು. ಮೂರು ಬೇರೆ ಬೇರೆ ಆಗಿದ್ರು ಒಂದೇ ಅಂತಂದ್ರು. ಅದಕ್ಕೆ ಮೊದಲು ಶರಣಾಗತರಾಗಬೇಕು. ನಮ್ಮಲ್ಲಿ ಏನು ಹೇಳ್ತೀವಿ, ಶರಣಾಗತಿ ಅಂತಂದ್ರೆ ಯುದ್ಧದಲ್ಲಿ ಸೋತವನು ಶರಣಾಗತಿ ಅಂತಾರೆ. ಇಲ್ಲಿ ಬುದ್ಧಿವಂತ ಮಾತ್ರ ಶರಣಾಗತಿ ಆಗ್ಲಿಕ್ಕೆ ಸಾಧ್ಯ. ಶರಣಾಗತಿ ಆದವನು ರಾಜನಾಗ್ತಾನೆ ಅಂತ. ವೈಷ್ಣವ ದೇವಸ್ಥಾನದಲ್ಲಿ ಹೋದರೆ ನಿಮ್ಮ ತಲೆ ಮೇಲೆ ಕಿರೀಟ ಇರ್ತಾರೆ, ನೀವು ನಮಸ್ಕಾರ ಮಾಡಿದ್ರೆ ಅಂದರೆ ನೀನು ಬಾಗಿದ್ರೆ ನೀನು ರಾಜ ಆಗ್ತೀಯ ಅಂತ, ನೀನೆಲ್ಲವನ್ನು ಗೆಲ್ಲಬಲ್ಲೆ. ಶಂಕರಾಚಾರ್ಯರು ಇವತ್ತು ಅವರ ಜಯಂತಿ ಆದರೂ ರಾಮಾನುಜಾಚಾರ್ಯರ ನಕ್ಷತ್ರವು ಇವತ್ತು ಅವ್ರದ್ದು ಜನ್ಮ ಇವತ್ತೇ ಆಗಿರೋದು. ಹಾಗಾಗಿರ್ಬೇಕಿದ್ರೆ ವಿಶಿಷ್ಟಾದ್ವೈತದ ಸಿದ್ಧಾಂತದ ಮೂಲ ಏನು ಅಂತಂದರೆ ಶರಣಾಗತಿ, ಭಕ್ತಿ. ಭಕ್ತಿಯಿಂದ ಆರಾಧನೆ ಮಾಡಿ ಮಾಡ್ತಾ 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 ಆ ಭಗವಂತ ನನ್ನೊಳಗಿದ್ದಾನೆ, ನಾನು ಭಗವಂತ ಬೇರೆ ಅಲ್ಲ ಅನ್ನೋ ಸ್ಥಿತಿಗೆ ನೀನು ಮುಟ್ತೀಯ. ಆದರೆ ಅಲ್ಲಿ ತನಕ ನೀನು ಭಕ್ತಿಯನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ಅದಕ್ಕೆ ವಿಶಿಷ್ಟವಾದ ಅದ್ವೈತ, ಮೂರು ಬೇರೆ ಬೇರೆ ಹಾಗಿದ್ರೂ ಅದು ಎಲ್ಲ ಒಂದು ಅಂತ ಹೇಳಿ. ಹೀಗೆ ಬೇರೆ ಬೇರೆ ಸಿದ್ಧಾಂತಗಳು ಭಾರತದ ವೈವಿಧ್ಯತೆಯನ್ನು, ವೇದಾಂತದ ವೈಶಿಷ್ಟ್ಯವನ್ನು ತಿಳಿಸ್ತಕ್ಕಂಥದ್ದು.